ಕೇರಳದ ನನ್ಗಳಿಗೆ ಛತ್ತೀಸ್ಗಢದಲ್ಲಿ ಜಾಮೀನು ನೀಡಲಾಗಿದೆ. ಛತ್ತೀಸ್ಗಢದಲ್ಲಿ ಕೇರಳದ ಎರಡು ನನ್ಗಳು ಹಾಗೂ ಮತ್ತೊಬ್ಬ ವ್ಯಕ್ತಿಯನ್ನು ಬಲವಂತದ ಧರ್ಮಾಂತರ ಮತ್ತು ಮಾನವ ಸಾಗಣೆ ಪ್ರಕರಣದಲ್ಲಿ NIA ನ್ಯಾಯಾಲಯವು ಜಾಮೀನು ಮಂಜೂರು ಮಾಡಿದೆ. ಬಜರಂಗ ದಳದ ಸದಸ್ಯರೊಬ್ಬರು ಮೂರು ಮಹಿಳೆಯರನ್ನು ಬಲವಂತವಾಗಿ ಧರ್ಮಾಂತರ ಮಾಡಿ ಸಾಗಣೆ ಮಾಡಲಾಗ್ತಿದೆ ಅಂತ ದೂರು ನೀಡಿದ್ದರು. ರಷ್ಯಾ ತೈಲದ ಖರೀದಿಯಲ್ಲಿ ಭಾರಿ ಕಡಿತ. ಟ್ರಂಪ್ ಗಡುವು ಬೆದರಿಕೆಗೂ ಮುನ್ನವೇ ಭಾರತೀಯ ರಿಫೈನರಿ ಕಂಪನಿಗಳು ರಷ್ಯಾ ತೈಲ ಖರೀದಿಯನ್ನು ಜುಲೈನಲ್ಲಿ ಕಡಿಮೆ ಮಾಡಿವೆ. ಭಾರತ ಮಾರುಕಟ್ಟೆ ಬೆಲೆಗಳ ಆಧಾರದಲ್ಲಿ ತೈಲ ಖರೀದಿಸುತ್ತದೆ ಎಂಬುದಾಗಿ ಹೇಳಿದ್ರೂ ಜಿಯೋಪೊಲಿಟಿಕಲ್ ಒತ್ತಡದಿಂದ ಭಾರತವು ರಷ್ಯಾ ತೈಲದಿಂದ ಹಿಂದೆ ಸರಿಯುವ ಸಾಧ್ಯತೆ ಇದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಮೂರನೇದು, ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಹಾಗೂ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮನೆಯ ಕೆಲಸ ಮಾಡುತ್ತಿದ್ದ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪದಲ್ಲಿ ಬೆಂಗಳೂರು ವಿಶೇಷ ನ್ಯಾಯಾಲಯವು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಅವರು ಮಾಜಿ ಸಚಿವ ರೇವಣ್ಣ ಪುತ್ರ ಹಾಗೂ ಯೂನಿಯನ್ ಸಚಿವ ಕುಮಾರಸ್ವಾಮಿ ಅವರ ಅಣತಾಯಿ ಮಗನಾಗಿದ್ದಾರೆ. 4. ಓವಲ್ನಲ್ಲಿ ರೋಹಿತ್ ಶರ್ಮಾ ಆಕಸ್ಮಿಕ ಹಾಜರಿ. ಮೇ ತಿಂಗಳಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದ ರೋಹಿತ್ ಶರ್ಮಾ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5ನೇ ಟೆಸ್ಟ್ ಪಂದ್ಯದಲ್ಲಿ ಲಂಡನ್ನ ಓವಲ್ ಮೈದಾನದಲ್ಲಿ ಕಾಣಿಸಿಕೊಂಡರು. ಇಂತಹ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. The capital current. ಧನ್ಯವಾದಗಳು.